ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ಲೋಕೋಪಯೋಗಿ ಇಲಾಖೆ ವ್ಯಾಪ್ತಿಗೆ ಬರುವ ಸರ್ಕಾರಿ ಪರಿವೀಕ್ಷಣಾ ಮಂದಿರದ ಆವರಣದಲ್ಲಿ ಟ್ರ್ಯಾಕ್ಟರ್ ಗಟ್ಟಲೆ ಖಾಲಿ ಮದ್ಯದ ಬಾಟಲಿಗಳ ಹಾವಳಿಯಿಂದ ಅಕ್ರಮ ಚಟುವಟಿಕೆಗಳ ತಾಣವಾಗಿ ಇದು ಸರ್ಕಾರಿ ಬಂಗಲೆಯ ಘನತೆಯನ್ನೇ ಕಳೆದುಕೊಂಡು ಬಿಟ್ಟಿದೆ. ಇನ್ನು ಇಂದು ಶಿರಸಿಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಲೋಕೋಪಯೋಗಿ ಇಲಾಖೆ ವ್ಯಾಪ್ತಿಯ ಸರ್ಕಾರಿ ಪರಿವೀಕ್ಷಣಾ ಮಂದಿರಕ್ಕೆ ಭೇಟಿ ಕೊಟ್ಟು ಸಮಗ್ರವಾಗಿ ವರದಿ ತಯಾರಿಸಲು ಆವರಣದ ಸುತ್ತಮುತ್ತಲೂ ಸಂಚಾರ ಮಾಡಿದಾಗ ಟ್ರ್ಯಾಕ್ಟರ್ ಗಟ್ಟಲೆ ಕುಡಿದು ಖಾಲಿ ಮಾಡಿದ ಮದ್ಯದ ಬಾಟಲ್ಗಳು ಪತ್ತೆಯಾಗಿದ್ದು ನೋಡಿದ್ರೆ ಇದೇನು ಸರ್ಕಾರಿ ಬಂಗಲೆಯೋ ಅಥವಾ ಅಕ್ರಮ ಚಟುವಟಿಕೆಗಳ ತಾಣವೋ ಎಂಬುದು ಒಂದು ಕ್ಷಣ ಅನಿಸುತ್ತೆ. ತೀವ್ರವಾಗಿ ಹೆಚ್ಚಾದ ಮದ್ಯದ ಬಾಟಲಿಗಳ ಹಾವಳಿಯಿಂದ ಈ ಸರ್ಕಾರಿ ಪರಿವೀಕ್ಷಣಾ ಮಂದಿರ ತನ್ನ ಘನತೆಯನ್ನ ಕಳೆದುಕೊಳ್ಳುತ್ತಿರುವುದು ನೋಡಿದ್ರೆ ಶಿರಸಿ ಉಪವಿಭಾಗ ಲೋಕೋಪಯೋಗಿ ಇಲಾಖೆ ಹಾಗೂ ಕಾರ್ಯನಿರ್ವಾಹಕ ಅಭಿಯಂತರರು ಕೂಡ ಕಣ್ಣಿದ್ದು ಕುರುಡರಾದ್ರೆ ಅಥವಾ ಅವರು ಕೂಡ ಇಲ್ಲಿಗೆ ಬರುವ ಮದ್ಯ ವ್ಯಸನಿಗಳ ದಾಸರನ್ನ ತಡೆ ತಡೆಗಟ್ಟುವುದಕ್ಕೆ ವಿಫಲರಾದರ ಎಂಬ ಸಂಶಯ ಕಾಡ್ತಾ ಇದೆ. ಆದ್ದರಿಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಇದರ ಬಗ್ಗೆ ಸಮಗ್ರ ವರದಿ ತಯಾರಿಸಿ ಧಾರವಾಡ ಲೋಕೋಪಯೋಗಿ ಇಲಾಖೆ ವೃತ್ತದ ಅಧೀಕ್ಷಕ ಅಭಿಯಂತರರು ಆದ ಸಂಜೀವ್ ಹುಲಿಕಾಯಿ ಅವರ ಗಮನಕ್ಕೆ ತೆಗೆದುಕೊಂಡು ಬಂದು ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ಈ ಶಿರಸಿ ಅಂತಕ್ಕಂಥದ್ದು ಉತ್ತರ ಕನ್ನಡ ಜಿಲ್ಲೆಯ ಅತ್ಯಂತ ಸುಸಂಸ್ಕೃತ ಮತ್ತೆ ವಿಶೇಷವಾಗಿ ಒಂದು ಪ್ರವಾಸಿ ಮಂದಿರ. ಆದ್ರೆ ಇಲ್ಲಿ ಎಲ್ಲೋ ಒಂದ್ ಕಡೆ ಪ್ರವಾಸಿ ಮಂದಿರ ಅಂದ್ರೆ ಸಾಕಷ್ಟು ಗೌರವ ಇರುತ್ತೆ, ಸಾಕಷ್ಟು ಒಂದ್ ರೀತಿ ಅದರ ಘನತೆ ಇರುತ್ತೆ. ಆದ್ರೆ ಇಲ್ಲಿ ಆ, ಸಾಕಷ್ಟು ಈ ಆ, ಒಂದು ಎಲ್ಲೋ ಒಂದ್ ಕಡೆ ಮದ್ಯದ ಆ, ಒಂದ್ ರೀತಿ ಸರಾಯಿ ಬಾಟಲ್ಗಳು ಇರ್ಬೋದು, ಮತ್ತೆ ವಿಶೇಷವಾಗಿ ಸಾಕಷ್ಟು ವಿವಿಧ ಬ್ರ್ಯಾಂಡ್ಗಳ ಈ ರೀತಿ ಎಲ್ಲೋ ಒಂದ್ ಕಡೆ ಸಾಕಷ್ಟು ಇದಾಗಿದೆ. ಇದೇನ್ ಸರ್ಕಾರಿ ಬಂಗಲೆಯೋ ಅಥವಾ ಒಂದ್ ರೀತಿ ಏನೋ ಆ, ಕುಡಿತ ಒಂದ್ ರೀತಿ ಇದ್ ಮಾಡ್ತಕ್ಕಂಥ ಅಡ್ಡೆ ಅಂತಕ್ಕಂಥದ್ದು ಗೊತ್ತಾಗ್ತಿಲ್ಲ. ಎಲ್ಲಂದ್ರಲ್ಲೇ ಒಂದ್ ರೀತಿ ಆ, ಈ ರೀತಿ ಇರ್ತಕ್ಕಂಥದ್ದು. ಆ, ದಯವಿಟ್ಟು ಇಂಥವಕ್ಕೆ ಅವಾಯ್ಡ್ ಮಾಡ್ಬೇಕು ಲೋಕೋಪಯೋಗ ಇಲಾಖೆ ಉನ್ನತ ಅಧಿಕಾರಿಗಳು ಅಂತಕ್ಕಂಥದ್ದು ನನ್ನ ಮನವಿ. ಯಾಕಪ್ಪ ಅಂತಂದ್ರೆ ನೋಡಿ, ಆ, ಸಾಕಷ್ಟು ಪ್ರವಾಸಿಗರು ಬರ್ತಾ ಇರ್ತಾರೆ, ಸಾಕಷ್ಟು ಉನ್ನತ ಅಧಿಕಾರಿಗಳು ಮತ್ತೆ ಇವ್ರು ಬರ್ತಾ ಇರ್ತಾರೆ. ಆದ್ರೆ ಇಲ್ಲಿ ಧೂಮಪಾನ ಮತ್ತೆ ಆ ಒಂದ್ ರೀತಿ ಎಲ್ಲೋ ಒಂದ್ ಕಡೆ ಕುಡಿತಕ್ಕೆ ಇದು ಮಾಡ್ತಕ್ಕಂಥ ವಸ್ತುಗಳು ಇರ್ತಕ್ಕಂಥದ್ದು ಇದಕ್ಕೆ ತದ್ವಿರುದ್ಧವಾಗಿದೆ ಸರ್ಕಾರಿ ಬಂಗಲೆ ಅಂದ್ರೆ, ಪ್ರವಾಸಿ ಮಂದಿರ ಅಂದ್ರೆ. ಹಾಗಾಗಿ ದಯವಿಟ್ಟು ಸಚಿವರು ಇಂಥವನ್ನ ಗಮನಿಸ್ಬೇಕು, ಮತ್ತೆ ಅಲ್ಲಿರ್ತಕ್ಕಂಥ ಎ ಡಬಲಿಗಳು ಮತ್ತೆ ಡಬಲಿಗಳು ಇಂಥವನ್ನ ಗಮನಿಸ್ಬೇಕು ಅಂತಕ್ಕಂಥದ್ದು ನನ್ನ ಮನವಿ. ಆ, ವಿಶೇಷವಾಗಿ ಈ ರೀತಿ ಆ, ಒಂದು ಸರ್ಕಾರಿ ಬಂಗಲೆಗಳಲ್ಲಿ ಆ, ಒಂದ್ ರೀತಿ ಸರ್ಕಾರಿ ಒಂದ್ ರೀತಿ ಪ್ರವಾಸಿ ಮಂದಿರ ಅಂತಾರೆ, ಇಂಥವುಗಳಲ್ಲಿ ಈ ರೀತಿ ಇದ್ ನಡೀತಾ ಇದೆ ಅಂದ್ರೆ ದಯವಿಟ್ಟು ಆ ಇಂಜಿನಿಯರ್ಗಳು ಮತ್ತೆ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ದಯವಿಟ್ಟು ಏನ್ ಮಾಡ್ತಾವ್ರೆ? ಇದೇನು ಲೋಕೋಪಯೋಗಿ ಇಲಾಖೆ ಪ್ರವಾಸಿ ಮಂದಿರನೋ ಅಥವಾ ಯಾವುದು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ವಿಶೇಷವಾಗಿ ಈ ಆವರಣದ ತುಂಬೆಲ್ಲ ಮತ್ತೆ ಹಿಂಭಾಗ ಮುಂಭಾಗಗಳೆಲ್ಲ ಈ ರೀತಿ ಆವರಣದಲ್ಲಿ ಈ ರೀತಿ ಬಿದ್ದಿದ್ದಾವೆ. ಬಹುಶಃ ಆ ಡಬಲಿ ಅವರು ಗಮನಿಸಿದಾರೋ ಇಲ್ವೋ ಅಂತಕ್ಕಂಥದ್ದೇ ನನಗಂತೂ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಇಂಥವನ್ನ ದಯವಿಟ್ಟು ಅವಾಯ್ಡ್ ಮಾಡಬೇಕು. ಸಾಕಷ್ಟು ಇಂಥವನ್ನ ಅವಾಯ್ಡ್ ಮಾಡಿದ್ರೆ ಎಲ್ಲ ಒಂದ್ ಕಡೆ ಸರ್ಕಾರಿ ಪ್ರವಾಸಿ ಮಂದಿರಕ್ಕೂ ಪರಿವೀಕ್ಷಣಾ ಮಂದಿರಕ್ಕೂ ಒಂದ್ ರೀತಿ ಘನತೆ ಇರುತ್ತೆ, ಗೌರವ ಇರುತ್ತೆ. ಬಹುಶಃ ಅಧಿಕಾರಿಗಳು ಕಣ್ಣಿದ್ದು ಕುರುಡಾಗಿದ್ದಾರೆ ನಾವು ಶಿರ್ಸಿ ಒಂದ್ ರೀತಿ ವಿಭಾಗದ ಆ ಅಭಿಯಂತರು ಮತ್ತೆ ಕಾರ್ಯನಿರ್ವಾಹಕ ಅಭಿಯಂತರು ಅಂತಕ್ಕಂಥದ್ದೇ ನನ್ನ ಪ್ರಶ್ನೆ. ಹಾಗಾಗಿ ದಯವಿಟ್ಟು ಇದನ್ನ ತುರ್ತಾಗಿ ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಏನ್ರಿ ಅಷ್ಟು ನಿನ್ ಕ್ರಮ ಕೈದಿರಾ? ಹಿಂಗೆ ಬಾ. ಅಲ್ಲಿ ಮಧ್ಯದ ಈ ವ್ಯವಸ್ಥೆ ಸರ್ಕಾರಿ ಒಂದು ರೀತಿ ಮಂಡಳಿ ಈ ದಯವಿಟ್ಟು ಲೋಕೋಪಯೋಗಿ ಒಳ್ಳೆ ಬಿಟ್ಟು ಗಮನ ತೆಗೆದಿವಿ. ದಯವಿಟ್ಟು ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತದ್ದು ನಮ್ಮ ಸಮೂಹದ ಉತ್ತರ. ಸಿಗರೇಟ್ ಪ್ಯಾಕೆಟು ಮತ್ತು ಸರಾಯಿ ಪ್ಯಾಕೆಟ್ಗಳೇ ಜಾಸ್ತಿ ಇದಾವಲ್ಲ.
ಯಾರು ಹೋದ ಇದು ಸಿಗರೇಟ್ ಬಿಡಿ, ಯಾರು ಹೊರಗೆ ಬಂದು ಒಳಗೆ ರೂಮಲ್ಲಿ ಸೀಲಿ ಕುಡುದಿಲ್ಲ ಎಲ್ಲ ಇಲ್ಲಿ ಹೊಸ ಬಿಡ್ತಾರೆ.
ಹಾಂ, ಆ ಸರಾಯ್ದು ಇದೆಲ್ಲ ಇದಾವಲ್ಲ, ಇದು ಮದ್ಯದ ಬಾಟ್ಲುಗಳೆಲ್ಲ ಇಲ್ಲೆಲ್ಲ ಒಳಗಡೆ.
ಇಲ್ಲಿ ಇಲ್ಲಿ
ಹೋದ್ಮೇಲೆ ನಾನು ನಿನ್ಗೆ ಫೋನ್ ಮಾಡ್ತೇನೆ, ಇಲ್ಲಾಂತಂದ್ರೆ
ಈ ರೂಮ್ ಪೊಲೀಸ್
ಹಾಂ,
ರಾಜ್ ರಾಜವಾಡ ಫೋನ್ ಹಚ್ತೀನಿ.
ಇದ್ರ
ಆ ಕಡೆ ಒಳಗಡೆ.
ಹ್ಮ್ ಇದು ಖಾಲಿ ತಗೊಂಡು ಕೆಲಸದವರೆಲ್ಲ ಹಾಕಿದ್ದಾರೆ
ಒಂದು ಕಾರ್ ಡೆಕೋರೇಷನ್ ಆಯ್ತಾ?
ಹೌದಾ?
ರೂಮಲ್ಲಿ.
ಅಲ್ಲ, ಇದು ಇವಾಗ ಹಾಕಿರೋದಲ್ಲ, ಮೊದಲಿಂದನೂ ಇದೆ ಅಂತಲ್ಲ ನೋಡಿ.
ಹ್ಮ್
ಇವೆಲ್ಲ ಅವೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕಲ್ಲ ಸರ್ಕಾರಿದು.
ಹೌದಾ? ಅಲ್ಲಿ ಕೇಳಿ, ಅಲ್ಲಿ ಕೇಳಿದ್ರೆ ಯಾರು ಹೇಳ್ತಾರಲ್ಲ ಅಲ್ಲಿ.
ಏನ್ರಿ, ಯಾಕೆ ಗೊತ್ತಾ, ಸರ್ಕಾರಿ ನಿವಾಸ ಅಂದರೆ ಒಂದು ಇದಿರುತ್ತೆ.
ಸರ್.
ಬಹುಶಃ ಅವೇನು ಪ್ರವಾಸಿ ಮಂದಿರಗಳು ಅಥವಾ ಒಂದು ರೀತಿ ಧೂಮಪಾನ ಮತ್ತೆ ಏನು ಕುಡಿತದ ಒಂದು ರೀತಿ ಸಾಕಷ್ಟು ಒಂದು ರೀತಿ ಪ್ರಮುಖ ಸ್ಥಳಗಳು ಅಂತಕ್ಕಂಥದ್ದು ಕನ್ಫ್ಯೂಸ್ ಆಗುತ್ತೆ. ಇದಕ್ಕೆ ಉದಾಹರಣೆ ಏನಂದ್ರೆ, ನಾನು ತೋರಿಸ್ತಾ ಇರ್ತಕ್ಕಂಥದ್ದು, ನಾನು ಉತ್ತರ ಕನ್ನಡ ಜಿಲ್ಲೆಯ ಶಿರ್ಸಿಗೆ ಬಂದಿದ್ದೀನಿ. ಶಿರಸಿ ಅಂತಕ್ಕಂಥದ್ದು ಇಡೀ ರಾಜ್ಯಕ್ಕೆ ಗೊತ್ತಿದೆ, ಅತ್ಯಂತ ಸುಸಂಸ್ಕೃತ ವಾದ ಒಂದು ರೀತಿ ಶೈಕ್ಷಣಿಕ ತಾಲೂಕು, ಶೈಕ್ಷಣಿಕ ಜಿಲ್ಲೆ ಅಂತ ಸಾಕಷ್ಟು ಹೆಸರುವಾಸಿಯಾಗಿದೆ. ಆದರೆ ಇಲ್ಲಿರ್ತಕ್ಕಂಥ ಲೋಕೋಪಯೋಗಿ ಇಲಾಖೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಇಲ್ಲಿ ಕಾರ್ಯನಿರ್ವಾಹಕ ಅಭಿಯಂತರು ಸಹ ಇದ್ದಾರಂತೆ, ಕಚೇರಿನೂ ಇದೆಯಂತೆ. ಇಲ್ಲಿ ದೊಡ್ಡ ಒಂದು ರೀತಿ ಸರ್ಕ್ಯೂಟ್ ಹೌಸ್ ಇದೆ. ಆದರೆ ಇಲ್ಲಿ ಈ ಸರ್ಕ್ಯೂಟ್ ಹೌಸ್ ಸುತ್ತಮುತ್ತ ಆವರಣದಲ್ಲಿ ಬಹುತೇಕ ಕಡೆ ಒಂದು ರೀತಿ ಈ ಸಿಗರೇಟ್ ಪ್ಯಾಕೆಟ್ಗಳು ಸೇದು ಬಿಸಾಕಿರ್ತಕ್ಕಂಥದ್ದು ಮತ್ತೆ ಕುಡಿದು ಬಿಸಾಕಿರ್ತಕ್ಕಂಥ ಮದ್ಯದ ಬಾಟ ಬಾಟಲಿಗಳು, ಅವಳಿಗಳು ಜಾಸ್ತಿ ಆಗಿದ್ದಾವೆ. ವಿಶೇಷವಾಗಿ ಯಾರಾದರೂ ಪ್ರವಾಸಿಗರು ಬಂದರೆ ಇದೇನಪ್ಪ ಇದು ಪ್ರವಾಸಿ ಮಂದಿರವೋ ಅಥವಾ ಇದೇನಿದು ಮದ್ಯದ ಬಾಟೆ ಬಾಟಲ್ಗಳ ಹಾವಳಿಯ ಒಂದು ರೀತಿ ಕೇಂದ್ರವೋ ಅಂತಕ್ಕಂಥದ್ದು ಕನ್ಫ್ಯೂಸ್ ಆಗುತ್ತೆ.
ಸರ್ಕಾರ ಏನು ನಿಮ್ಗೆ ಸಾಕಷ್ಟು ಒಂದ್ ರೀತಿ ಸ್ವಚ್ಛತೆಗೆ ನಿರ್ವಹಣೆಗೆ ಕೊಡ್ತದೆ. ಮತ್ತೆ ಆಕ್ಚುಲಿ ನಿಯಮಗಳ ಪ್ರಕಾರ ಇಲ್ಲಿ ಧೂಮಪಾನ ಮತ್ತೆ ಆ ಮದ್ಯದ ಒಂದ್ ರೀತಿ ಯಾವುದೇ ಅನವಶ್ಯಕವಾಗಿ ನಿಷೇಧಿಸಲಾಗಿದೆ ಅಂತಕ್ಕಂಥಲ್ಬಿಟ್ಟು ರೂಲ್ಸ್ ಆಗಿರುತ್ತೆ. ಆ ರೂಲ್ಸ್ ನ ಇಲ್ಲಿ ಮರ್ತೇ ಹೋಗಿದ್ರೆ ಅಂತ ಕಾಣಿಸುತ್ತೆ. ಹಾಗಾಗಿ ದಿನನಿತ್ಯ ಬರ್ತಕ್ಕಂತ ಆ ಪ್ರವಾಸಿ ಒಂದ್ ರೀತಿ ಮಾನ್ಯ ಪೀಡಿ ಇಲ್ಲ ಅಭಿಯಂತೆ ವಿಶೇಷ ಪ್ರವಾಸಿದ ರೀತಿ ನೋಡ್ತಕ್ಕಂತ ಸ್ಟೋರಿಗೆ.
ಇನ್ನಾದರೂ ಈ ಶಿರಸಿ ಸರ್ಕಾರಿ ಪರಿವೀಕ್ಷಣಾ ಮಂದಿರ ಅಕ್ರಮ ಚಟುವಟಿಕೆಗಳಿಂದ ಮುಕ್ತವಾಗುತ್ತಾ ಕಾದು ನೋಡಬೇಕಾಗಿದೆ.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.